ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಮೂವತ್ತರ ಸಮಯದಲ್ಲಿ ಶ್ರೀ ಚಂದ್ರಶೇಖರ ಪಿಎಸ್ಐ ಶಾಂತಿಗ್ರಾಮ ವೃತ್ತದವರಿಗೆ ಶಾಂತಿಗ್ರಾಮದ ರಂಗನಾಥಪುರ ರೈಲ್ವೆ ನಿಲ್ದಾಣದ ಹತ್ತಿರ ಮೂವರು ಜನ ಆಸಾಮಿಗಳು ಬ್ಯಾಗಿನಲ್ಲಿ ಗಾಂಜಾ ಸೊಪ್ಪು ಇಟ್ಟುಕೊಂಡು ಮಾರಾಟ ಮಾಡಲು ಸಾಗಾಟ ನಡೆಸುತ್ತಿದ್ದಾರೆಂಬ ಮಾಹಿತಿ ದೊರೆತಿದೆ. ಮಾಹಿತಿ ಬಂದ ಮೇರೆಗೆ ದಾಳಿ ಮಾಡಿದ ಪೊಲೀಸರು ಅವರುಗಳನ್ನು ದಸ್ತರಿ ಮಾಡಿ ಅವರ ಬಳಿ ಇದ್ದ ಗಾಂಜಾ ಸೊಪ್ಪನ್ನು ಅಮಾನತುಪಡಿಸಿ ಬಂದು ಶಾಂತಿಗ್ರಾಮದ ಪೊಲೀಸ್ ಠಾಣಾ ಮೋನಂ ನೂರ ನಲವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು column twenty B sub column C N D P S Act ರೀತ್ಯಾ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ. ದಸ್ತರಿಯಾದ ಆರೋಪಿಗಳ ಹೆಸರು ವಿಳಾಸ: ಸಿಕಂದರ್ ಪಾಷಾ ಬಿನ್ ಚಾಂದ್ ಪಾಷಾ, ಇಪ್ಪತ್ತಾರು ವರ್ಷದ ಸ್ಟಿಕ್ಕರ್ ಕೆಲಸ ಮಾಡುತ್ತಿದ್ದವ. ಶೈಯದ್ ಫೈಜಲ್ ಆಗ ಬಿನ್ ಶೈಯದ್ ಇಸ್ಮಾಯಿಲ್ ಆಗ ಇಪ್ಪತ್ತೆಂಟು ವರ್ಷದ ಹಣ್ಣು ವ್ಯಾಪಾರಿ. ಇನಾಮ್ ಕೌಸರ್ ಕೋಮ್ ತೌಶಿಫ್ ಅಹಮದ್ ಮೂವತ್ತಾರು ವರ್ಷದ ಗೃಹಿಣಿಯಾಗಿದ್ದವರು. ವಶಪಡಿಸಿಕೊಂಡಿರುವ ಸೊತ್ತಿನ ವಿವರ: ಮೂವತ್ತೊಂದು ಪಾಯಿಂಟ್ ಐದು ಕೆಜಿ ತೂಕದ ಗಾಂಜಾ ಸೊಪ್ಪು, ಅಂದಾಜು ಬೆಲೆ ಸುಮಾರು ಹನ್ನೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು.
ಇಲ್ಲಿ ಬಾ, ನಿಂತ್ಕೊ ನೀನು. ಬರುತ್ತೆ, ಹಿಂಗೆ ಕವರ್ ಆಗುತ್ತಾ? ನಿಮ್ದು ಒಂದು ಕ್ಯಾಮರಾ ಒಂದು ಇದೆಯಾ? ಏ, ಇವ್ರು ಕೊಡಿ, ಅವ್ರು ಹೇಳ್ ಹೇಳ್ಕೊಡಿ.
ಮೇಡಮ್, ನಿಮ್ದ್ರ ಅಂತ ತೆಗಿ.
ಏ, ಇವನೇ ಕೆಂಪರಾಜ್ ಬಾಲಿ.
ಐಟಿಲ್ ತೆಗಿತಾ ಇದ್ದೇನಪ್ಪ, ಕೇಸ್ ಪೇಪರ್ ತೆಗಿಪ್ಪ.
ಬ್ರೋ, ಕೇಸ್ ಪೇಪರ್ ಅಂತ.
ಬಂದ್.